ಮರುದಂಶ ಮಧ್ವಮುನಿರನ್ನ ನಿನಗೆ ಸರಿಗಾಣೆ ಜಗದೊಳಗೆ ಸರ್ವರೊಳು ಪೂರ್ಣ. ಮರುದಂಶ ಮಧ್ವಮುನಿರನ್ನ ನಿನಗೆ ಸರಿಗಾಣೆ ಜಗದೊಳಗೆ ಸರ್ವರೊಳು ಪೂರ್ಣ. ಮರುದಂಶ ಮಧ್ವಮುನಿರನ್ನ ಹಿಂದೆ ರಾಮರ ಮುಂದೆ ಬಂಟನಾಗಿ ನೀನಿಂದೆ ಚಂದ್ರದ್ರೋಣದ ಗಿರಿಯ ತಂದೆ ಧನುಜರ ಕೊಂದೆ. ಹಿಂದೆ ರಾಮರ ಮುಂದೆ ಬಂಟನಾಗಿ ನೀನಿಂದೆ ಚಂದ್ರದ್ರೋಣದ ಗಿರಿಯ ತಂದೆ ಧನುಜರ ಕೊಂದೆ. ಎಂದೆಂದಿಗಳಿವಿಲ್ಲದ ಬ್ರಹ್ಮ ಪದವಿಗೆ ಸಂದೆ ಇಂದ್ರಾದಿ ಸುರರುಗಳ ತಂದೆ ಸ್ವಾಮಿ. ಎಂದೆಂದಿಗಳಿವಿಲ್ಲದ ಬ್ರಹ್ಮ ಪದವಿಗೆ ಸಂದೆ ಇಂದ್ರಾದಿ ಸುರರುಗಳ ತಂದೆ ಸ್ವಾಮಿ. ಇಂದೆಲ್ಲರಿಗೆ ನೀನು ಗುರುವೆನಿಸಿ ನಿಂದೆ, ಇಂದೆಲ್ಲರಿಗೆ ನೀನು ಗುರುವೆನಿಸಿ ನಿಂದೆ. ಮರುದಂಶ ಮಧ್ವಮುನಿರನ್ನ ನಿನಗೆ ಸರಿಗಾಣೆ ಜಗದೊಳಗೆ ಸರ್ವರೊಳು ಪೂರ್ಣ. ಮರುದಂಶ ಮಧ್ವಮುನಿರನ್ನ ಕೌರವ ಬಲವ ತರಿದೆ ಕೀಚಕನ ಕುಲವ ಮುರಿದೆ. ಓರ್ವನೆ ಬೇಸರದೆ ಷಡ್ರಥೀಕರನು ಗೆಲಿದೆ. ಕೌರವ ಬಲವ ತರಿದೆ ಕೀಚಕನ ಕುಲವ ಮುರಿದೆ. ಓರ್ವನೆ ಬೇಸರದೆ ಷಡ್ರಥೀಕರನು ಗೆಲಿದೆ. ಊರ್ವಿಯೊಳು ಭುಜ ಬಲದಿ ಭೀಮನೆನಿಸಿ ಮೆರೆದೆ. ಹರಿಯ ಕಿಂಕರರ ಪೊರೆದು ಈಗ ಸರ್ವವನು ತೊರೆದು ಶಾಸ್ತ್ರ ಮತವಾಗರೆದೆ. ಊರ್ವಿಯೊಳು ಭುಜ ಬಲದಿ ಭೀಮನೆನಿಸಿ ಮೆರೆದೆ. ಹರಿಯ ಕಿಂಕರರ ಪೊರೆದು ಈಗ ಸರ್ವವನು ತೊರೆದು ಶಾಸ್ತ್ರ ಮತವಾಗರೆದೆ. ಮರುದಂಶ ಮಧ್ವಮುನಿರನ್ನ ನಿನಗೆ ಸರಿಗಾಣೆ ಜಗದೊಳಗೆ ಸರ್ವರೊಳು ಪೂರ್ಣ. ಮರುದಂಶ ಮಧ್ವಮುನಿರನ್ನ ದುರುಳವಾದಿಗಳೆನಿಪ ಘನತಾಮಸಕ್ಕೆ ದಿನಪ ಸಿರಿಯರಸ ಹಯವದನ ಪದ ಪಂಕಜಯುಗ ಮಧುಪ. ದುರುಳವಾದಿಗಳೆನಿಪ ಘನತಾಮಸಕ್ಕೆ ದಿನಪ ಸಿರಿಯರಸ ಹಯವದನ ಪದ ಪಂಕಜಯುಗ ಮಧುಪ. ಗುರುಮಧ್ವ ಮುನಿಪ ನಿರ್ಲೇಪ ಶುದ್ಧ ಸ್ಥಾಪ ವರವಿದ್ಯ ಪ್ರತಾಪ ತಾಪ ಬಾಪುರೇ. ಗುರುಮಧ್ವ ಮುನಿಪ ನಿರ್ಲೇಪ ಶುದ್ಧ ಸ್ಥಾಪ ವರವಿದ್ಯ ಪ್ರತಾಪ ತಾಪ ಬಾಪುರೇ. ಪರಮ ಪಾವನ ರೂಪ ಬಳಿರೆ ಪ್ರತಾಪ ಪರಮ ಪಾವನ ರೂಪ ಬಳಿರೆ ಪ್ರತಾಪ ಪರಮ ಪಾವನ ರೂಪ ಬಳಿರೆ ಪ್ರತಾಪ ಪರಮ ಪಾವನ ರೂಪ ಬಳಿರೆ ಪ್ರತಾಪ. ಮರುದಂಶ ಮಧ್ವ ಮುನಿರನ್ನ ನಿನಗೆ ಸರಿಗಾಣೆ ಜಗದೊಳಗೆ ಸರ್ವರೊಳು ಪೂರ್ಣ. ಮರುದಂಶ ಮಧ್ವ ಮುನಿರನ್ನ ನಿನಗೆ ಸರಿಗಾಣೆ ಜಗದೊಳಗೆ ಸರ್ವರೊಳು ಪೂರ್ಣ. ಮರುದಂಶ ಮಧ್ವ ಮುನಿರನ್ನ ಮರುದಂಶ ಮಧ್ವ ಮುನಿರನ್ನ.